ನಮಸ್ಕಾರ ಪ್ರೇಕ್ಷಕ ಬಂಧುಗಳೇ. ಸೂರು ಅಂದಮೇಲೆ ಊರು ಇರುತ್ತೆ, ಊರು ಅಂದಮೇಲೆ ದೇವರು ಇರುತ್ತೆ, ದೇವರು ಅಂದಮೇಲೆ ಹೆಣ್ ದೇವರು ಇರುತ್ತೆ, ಗಂಡು ದೇವರು ಇರುತ್ತೆ. ಅಷ್ಟೇ ಅಲ್ಲ, ಹೆಣ್ ದೇವರು ಅಂದಮೇಲೆ ಮಾರಿಗುಡಿ ಇದ್ದೇ ಇರುತ್ತೆ. ಆದರೆ ಮಾರಿಗುಡಿ ಇಲ್ಲದೆ ಇರೋ ಒಂದು ಊರಿದೆ. ಆ ಊರಿಗೊಂದು ಕತೆ ಇದೆ. ಆಹಾ, ಕತೆಯಲ್ಲ, ಇತಿಹಾಸ. ಇತಿಹಾಸ ಅಂದ್ರೆ ಮುಚ್ಚಿ ಹೋಗಿರೋ ಸತ್ಯ ಘಟನೆಗಳ ಕಗ್ಗಂಟು. ಈ ಕಗ್ಗಂಟಿನ ನಂಟಿನ ಕಥೆ ಹೇಳ್ತೀನಿ, ಬನ್ನಿ.
ಇತಿಹಾಸ ಏನು ಹೇಳ್ತಾರೆ ಅಂದರೆ, ರಾಗಿ ಬೆಳೆದು ಕಂಟ್ರೋಲ್ಮೆಂಟ್ ಕಾಲದಲ್ಲಿ ನಡುರಾತ್ರಿನಲ್ಲಿ ತುಂಬಿಕೊಂಡು ಕೊಪ್ಪದಲ್ಲಿ ಅದನ್ನು ಸಾಗಾಣಿಕೆ ಮಾಡೋಕ್ಕೆ ಹೋಗ್ತಾ ಇರಬೇಕಾದ್ರೆ, ಸುಮಾರು ಬಂಡಿಗಳು ಕಟ್ಕೊಂಡು ಹೋಗ್ತಾ ಇರಬೇಕಾದ್ರೆ ಮಧ್ಯ ಬಂಡಿನಲ್ಲಿ ಒಂದು ಶಬ್ದ ಬತ್ತಂತೆ. ಕೊಯ್ಯೂ ಅಂತ ಕೂಕೊಂಡು ಹೋಗುವಂಥ ಒಂದು ಶಬ್ದ ಕೇಳಿಸ್ತಂತೆ. ಅವತ್ತಿನಿಂದ ಈ ಊರಿಗೆ ಬಡಸ್ತನ ಬಂತು. ಅಲ್ಲಿಗೆ ಲಕ್ಷ್ಮಿ ಏನಾಯಿತು, ಈ ಊರಿನಲ್ಲಿದ್ದಂಥ ಲಕ್ಷ್ಮಿ ನಡುರಾತ್ರಿನಲ್ಲಿ ತುಂಬಿಕೊಂಡು ಬಂಡಿನಲ್ಲಿ ರಾಗಿನ ಸಾಗಾಣಿಕೆ ಮಾಡ್ತಾ ಇರಬೇಕಾದ್ರೆ ಮಧ್ಯರಾತ್ರಿಯಲ್ಲಿ ಯಾವಾಗ ಶಬ್ದ ಕೂಕೊಂಡು ಹೊರಗಡೆ ಹೋಯ್ತು, ಆ ಊರಿಗೆ ಕೊಪ್ಪಕ್ಕೆ ಸೇರ್ತೋ, ಕೊಪ್ಪ ಇಂಪ್ರೂವ್ ಆಯಿತು, ಈ ಊರಿಗೆ ಬಡಸ್ತನ ಬಂತು. ತುಂಬ ಬಡಸ್ತನ ಬಂತು. ಆ ಊರು ಇಂಪ್ರೂವ್ ಆಯಿತು. ಯಾವಾಗ ಲಕ್ಷ್ಮಿ ಆ ಮಧ್ಯ ಸೆಂಟ್ರ್ನಲ್ಲಿ ಬಂಡಿನಲ್ಲಿ ಒಂದು ಸೌಂಡು ಕೊಯ್ಯೂ ಅಂತ ಕೂಕು ಹೋಯ್ತಂತೆ, ಅವತ್ತಿನಿಂದ ಈ ಊರಿಗೆ ಬಡಸ್ತನ ಬಂತು, ಆ ಊರಿಗೆ ಶ್ರೀಮಂತ. ಅದಕ್ಕೆ ರಾಗಿ Rayashettipura ಅಂತೇಳಿ. ಇವಾಗ ಬರೀ Rayashettipura.
ಇದು ಕಗ್ಗಂಟಿನ ಇತಿಹಾಸದ ಮುನ್ನುಡಿಯಷ್ಟೇ. ನೀವು ನೋಡಿರೋದು, ನೀವು ಕೇಳಿರೋದು. ಆದರೆ ಅಧ್ಯಾಯದ ಅಧ್ಯಯನ ಇನ್ನೂ ಶುರುವಾಗಿಲ್ಲ. ಮತ್ತೆ ಸಿಗುವ.